ಹಾಯ್ ಹಲೋ ನಮಸ್ಕಾರ, Indu Mane vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ, ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಲೈಕ್ ಆ್ಯಂಡ್ ಕಮೆಂಟ್ ಮಾಡ್ತಾ ಇದ್ದೀರಲ್ಲ, ನಿಮ್ಮೆಲ್ಲರಿಗೂ ಪ್ರೀತಿಯಿಂದ ಧನ್ಯವಾದನ ಹೇಳ್ತೇನೆ. ಯಾಕೆ ಹೇಳಿದರೆ, ನಾನು ಮೊದಲು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ನನಗೆ ಲೈಕ್ ಆ್ಯಂಡ್ ಕಮೆಂಟ್ ಬಿಡಿ, ನನಗೆ ವ್ಯೂಸೇ ಬರ್ತಾ ಇರಲಿಲ್ಲ. ಆದರೂ ಕೂಡ ನಾನು ತಪ್ಪದೆ ಪ್ರತಿದಿನ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೆ. ಆದರೆ ನನಗೀಗ ಈಗೀಗ ಒಂದು ತಿಂಗಳ ಮೇಲಾಗಿದೆ ಅಂತಲೇ ಹೇಳ್ಬೋದು. ವಾರಕ್ಕೆ ಒಂದು ಎರಡು ವಿಡಿಯೋ ಅಪ್ಲೋಡ್ ಮಾಡೋದೇ ಕಷ್ಟ. ಅಂಥದ್ರಲ್ಲಿ ಕೂಡ ನೀವು ವಿಡಿಯೋನ ನೋಡಿಬಿಟ್ಟು ಲೈಕ್ ಆ್ಯಂಡ್ ಕಮೆಂಟ್ ಮಾಡ್ತಾ ಇದ್ದೀರಲ್ಲ, ನಿಮ್ಮೆಲ್ಲರ ಪ್ರೀತಿಗೆ ಧನ್ಯವಾದನ ಯಾಕೆ ಧನ್ಯವಾದನ ಹೇಳ್ತೇನೆ. ಯಾಕೆಂದರೆ ನನಗೆ ಈಗ ಅನ್ನಿಸುವಂಥದ್ದು ನಿಮ್ಮ ಒಂದು ಸಹಕಾರ, ಪ್ರೀತಿ ನನಗೆ ಒಂದು ಸ್ಫೂರ್ತಿಯಾಗಿದೆ ಅಂತಲೇ ಹೇಳ್ಬೋದು. ಈಗ ನನಗೆ ಎಷ್ಟೇ ಬ್ಯುಸಿ ಇದ್ದರೂ ಕೂಡ, ಆಗಲೂ ಕೂಡ ನಾನು ಬ್ಯುಸಿನೇ ಇದ್ದೆ. ಬ್ಯುಸಿ ಸಂದರ್ಭದಲ್ಲಿ ಹನ್ನೆರಡು ಗಂಟೆ ರಾತ್ರಿ ಒಂದು ಗಂಟೆ ಆದರೂ ಕೂಡ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೆ. ಈಗ ತುಂಬಾ ಟಯರ್ಡ್ ಆಗ್ತದೆ, ಕೆಲಸ ಮಕ್ಕಳದು ಅಂತ ಹೇಳಿ ನನಗೆ ವಿಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಬಟ್ ನನಗೆ ಈಗ ಅನಿಸೋದು ಸಮಯವನ್ನು ಒಂದು ಸ್ವಲ್ಪ ವಿಡಿಯೋಗೆ ತೆಗೆದುಬಿಟ್ಟು ಪ್ರತಿದಿನ ವಿಡಿಯೋನ ಅಪ್ಲೋಡ್ ಮಾಡಬೇಕು ಅಂತ. ನಿಮ್ಮ ಪ್ರೀತಿ ಸಹಕಾರ ಹೀಗೆ ಇದ್ದರೆ ಖಂಡಿತವಾಗ್ಲೂ ನಾನು ಪ್ರತಿದಿನ ವಿಡಿಯೋನ ಅಪ್ಲೋಡ್ ಮಾಡೇ ಮಾಡ್ತೇನೆ ಅಂತ ಹೇಳ್ತಾ, ಹಾಗೆಯೇ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋದಲ್ಲಿ ಇನ್ನೊಂದು ಆರೋಗ್ಯಕರವಾದ ಒಂದು ವಿಶೇಷವಾದ ಹಣ್ಣಿನ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಇವತ್ತಿನ ವಿಡಿಯೋ ಸಹ ಕೊನೆ ತನಕ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೀವು ಈಗಾಗಲೇ ಗಮನಿಸಿರ್ಬೋದು, ಪೇರಳೆ ಹಣ್ಣಿನಾಗೆ ಅಂದ್ಕೊಂಡಿರ್ಬೋದು, ಬಟ್ ಇದು ಪೇರಳೆ ಹಣ್ಣಿನಾಗೆ ಕಾಣುವಂಥದ್ದು, ಬಟ್ ಪೇರಳೆ ಹಣ್ಣು ಅಲ್ಲ, ಮರಸೇಬು ಅಂತ ಹೇಳ್ತಾರೆ. ಇದನ್ನು ನೋಡೋದಕ್ಕೆ ಸ್ವಲ್ಪ ಪೇರಳೆ ಹಣ್ಣಿನಾಗೆ ಕಾಣುವಂಥದ್ದು ಮತ್ತು ಸೇಬು ಹಣ್ಣಿನ ಆಕಾರದಲ್ಲಿ ಇರುವಂಥದ್ದು. ಇದು ಎಲ್ಲ ಹಣ್ಣಿನ ಅಂಗಡಿಗಳಲ್ಲಿ, ಮಾರ್ಕೆಟ್ಗಳಲ್ಲಿ ಸಿಗುವಂಥದ್ದು. ಇದು ಕೆಲವರು ತಿಂದಿರ್ಬೋದು, ಇನ್ನು ಕೆಲವರು ನೋಡಿರ್ಬೋದು, ಇನ್ನು ಕೆಲವರು ನೋಡಿದರೂ ಕೂಡ ಇದು ತೆಗೆದುಕೊಂಡಿಲ್ಲ ಇರ್ಬೋದು. ಅಂದರೆ ಇದು ಈ ಹಣ್ಣು ಯಾವೆಲ್ಲ ಪೌಷ್ಟಿಕಾಂಶದ ಒಳಗೊಂಡಿದೆ ಅನ್ನುವಂಥದ್ದಾದರೆ, ಇದರಲ್ಲಿ ಉತ್ತಮವಾಗಿ ಫೈಬರ್ ಅಂಶ ಇದೆ. ಅಂದರೆ ನಾರಿನ ಅಂಶ ಹೇರಳವಾಗಿರೋದ್ರಿಂದ ಇದು ಆರೋಗ್ಯಕ್ಕೆ ಮರಸೇಬು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಕಾರ್ಬೋಹೈಡ್ರೇಟ್ ಇದೆ, ಪ್ರೋಟೀನ್ ಇದೆ ಮತ್ತು ಪೊಟ್ಯಾಷಿಯಂ, ಐರನ್, ವಿಟಮಿನ್ ಸಿ. ಈ ಹಣ್ಣು ನೋಡೋದಕ್ಕೆ ಎಷ್ಟು ಚಂದ ಇದೆ ಅಲ್ವಾ? ಹಾಗೆಯೇ ಇದು ತಿನ್ನೋದಕ್ಕೆ ತುಂಬಾ ಒಳ್ಳೆ ರುಚಿಯಾಗಿದೆ. ಹಾಗೆಯೇ ಗಟ್ಟಿಯಾಗಿ ಮತ್ತು ಹಸಿರು ಬಣ್ಣಗಳಿಂದ ಕೂಡಿರುವಂಥದ್ದು ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಹಾಗೆಯೇ ಕೆಲವೊಂದು ಹಣ್ಣುಗಳನ್ನು ನಾವು ಅಂಗಡಿಯಿಂದ ತೆಗೆದುಕೊಳ್ಳಿಕ್ಕೆ ಹೋದಾಗ ಕೆಲವರು ಶುಗರ್ ಇರುವಂಥವರು ಸಕ್ಕರೆ ಅಂಶ ಇದೆಯಾ ಅಲ್ವಾ ಅಂತ ತಿಳ್ಕೊಳ್ತಾರೆ. ಬಟ್ ಇದರಲ್ಲಿ ಸಕ್ಕರೆ ಅಂಶ ತುಂಬಾ ಕಡಿಮೆ ಇರೋದ್ರಿಂದ ಇದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗೆ ಇದೊಂದು ರೀತಿ ತಿನ್ನೋದಕ್ಕೆ ಒಗರು ಅಂತಲೇ ಹೇಳ್ಬೋದು. ಬಟ್ ಇದು ತುಂಬಾ ತಿನ್ನಲಿಕ್ಕೆ ಚಂದ ಅಂತಲೇ ಹೇಳ್ಬೋದು. ಇನ್ನು ಈ ಮರಸೇಬು ಸೇಬು ಹಣ್ಣಿಗೆ ಹೋಲಿಸೋದಿದ್ರೆ, ಕಂಪೇರ್ ಮಾಡೋದಿದ್ರೆ, ಇದು ಸೇಬು ಹಣ್ಣಿಗಿಂತ ಪೌಷ್ಟಿಕಾಂಶತೆ ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು.
ಹಾಗೆಯೇ ಇದರಲ್ಲಿ ನಾರಿನಾಂಶ ತುಂಬಾ ಇರೋದ್ರಿಂದ ಯಾರಿಗೆಲ್ಲ ಮಲಬದ್ಧತೆ ಸಮಸ್ಯೆ ಇರ್ತದೋ, ಮಲಬದ್ಧತೆ ಸಮಸ್ಯೆ ಇರುವಂಥವರಿಗೆ ಗೊತ್ತು ಅದೆಷ್ಟು ದೊಡ್ಡ ಸಮಸ್ಯೆ ಅಂತ, ಅಂಥವರು ಮರಸೆ ಮರಸೇಬನ್ನು ತಿನ್ನಲೇಬೇಕು. ನೀವು ಮ ಮಲಬದ್ಧತೆ ಇರಲಿ, ಮುಂದೆ ಬರದಂತೆ ತಡೆಗಟ್ಟುವುದಕ್ಕೂ ಕೂಡ ಮರಸೇಬನ್ನು ಆಗಾಗ ತಿನ್ನೋದ್ರಿಂದ ಎಂಥ ಮಲಬದ್ಧತೆ ಸಮಸ್ಯೆ ಇದ್ದರೂ ಮಲಬದ್ಧತೆ ಸಮಸ್ಯೆ ಬರದೇ ಇರೋದನ್ನು ಕೂಡ ತಡೆಗಟ್ಟುವಂಥ ಒಂದು ಶಕ್ತಿ ಈ ಮರಸೇಬುನಲ್ಲಿ ಇದೆ ಅಂತಲೇ ಹೇಳ್ಬೋದು. ಹಾಗೆ ಯಾರಿಗೆಲ್ಲ ಪಿತ್ತಕೋಶದ ಸಮಸ್ಯೆ ಇದೆಲ್ಲ ಅಂಥವರಿಗೆ ಕೂಡ ಇದು ತುಂಬಾ ಸಹಾಯ ಮಾಡ್ತವೆ ಅಂತಲೇ ಹೇಳ್ಬೋದು. ಹಾಗೆಯೇ ತುಂಬ ಜನ ಹೇಳ್ತಾರೆ ವೇಟ್ ಲಾಸ್ ಆಗಬೇಕು ಅಂತ ಬಯಸೋರು ತುಂಬ ಜನ ಅಲ್ಲ, ವೇಟ್ ಲಾಸ್ ಆಗಬೇಕು ಹೇಳ್ತಾರೆ, ಸೇಬು ಹಣ್ಣು ತಿಂತಾರೆ, ಬನಾನ ತಿಂತಾರೆ. ಆದರೆ ವೇಟ್ ಲಾಸ್ ಆಗಬೇಕು ಅಂದರೆ ನೀವು ಫಾಲೋ ಮಾಡಬೇಕಾಗ್ತದೆ. ಕೆಲವೊಂದು ಹಣ್ಣುಗಳಲ್ಲಿ ನಿಮಗೆ ವೇಟ್ ಲಾಸ್ ಆಗುವಂಥದ್ದು ತುಂಬಾ ನಿಮಗೆ ರಿಸಲ್ಟ್ ಕೊಡುವಂಥದ್ದು. ಅದರಲ್ಲಿ ಈ ಮರಸೇಬು ಕೂಡ ಒಂದು. ಈ ಮರಸೇಬು ನೀರಿನಾಂಶ ಇರೋದ್ರ ಜೊತೆಗೆ ನಾರಿನಾಂಶ ಕೂಡ ಹೇರಳವಾಗಿರೋದ್ರಿಂದ ವೇಟ್ ಲಾಸ್ ಆಗೋದಕ್ಕೆ ತುಂಬಾ ಸಹಾಯ ಮಾಡ್ತವೆ ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು, ಇದು ನಾನು ಕಟ್ ಮಾಡ್ತಾ ಇದ್ದೇನೆ. ಈ ಹಣ್ಣು ನಿಮಗೆ ತೆಗೆದುಕೊಳ್ಳೋದ್ರಿಂದ ದೇಹದಲ್ಲಿ ಅತಿಯಾದ ಕೊಬ್ಬನ್ನು ಕರಗಿಸಲಿಕ್ಕೆ ಸಹಾಯ ಮಾಡ್ತವೆ. ಈ ಹಣ್ಣನ್ನು ನಿಯಮಿತವಾಗಿ ಸೇವನೆ ಮಾಡೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ದೇಹದಲ್ಲಿರುವ ಅತಿಯಾದ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುತ್ತದೆ. ಇದರಿಂದ ನಮಗೆ ಹೃದಯದ ಕಾಯಿಲೆಯನ್ನು ಬರೋದಂತೆ ಬರದಂತೆ ತಡೆಗಟ್ಟೋದಕ್ಕೆ ಸಹಾಯ ಮಾಡ್ತೇವೆ ಅಂತಲೇ ಹೇಳ್ಬೋದು. ಈ ಹಣ್ಣು ಎಲ್ಲ ಹಣ್ಣುಗಳ ತೆಗೆದುಕೊಂಡ ಹಾಗೆ ಅಲ್ಲ, ಕೆಲವೊಂದು ಹಣ್ಣುಗಳನ್ನು ತೆಗೆದುಕೊಳ್ಳುವಾಗ ಸ್ವಲ್ಪ ಪೆಟ್ಟಾದರೆ ನಾವು ನೋಡ್ಕೊಳ್ಬೋದಲ್ವ, ಓ ಒಳಗಡೆ ಹಾಳಾಗಿರ್ಬೋದಂತ. ಆದರೆ ನೀವು ನೋಡಿರ್ಬೋದು, ನಾಲ್ಕು ಹಣ್ಣು ಕೂಡ, ನಾಲ್ಕು ಮರಸೇಬು ಏನಿದೆಲ್ಲ ಅಷ್ಟು ಗಟ್ಟಿಯಾಗಿ ಅಷ್ಟು ಕ್ಲೀನಾಗಿತ್ತು. ಆದರೆ ಒಂದು ಕಟ್ ಮಾಡುವಾಗ ಹಾಳು ಬಂದಿದೆ. ಸೊ ಇನ್ನೊಂದು ಕಟ್ ಮಾಡುವಾಗ ನೀಟಾಗಿ ಬಂದಿದೆ. ನೀವು ಕಟ್ ಮಾಡುವಾಗ ನೋಡಿರ್ಬೋದು ನೀರೆಲ್ಲ ರಟ್ಟುತ್ತಾ ಇತ್ತು, ಅಂದರೆ ಅಷ್ಟು ನೀರಿನ ಅಂಶ ಇದೆ. ಹಾಗೆ ನಾರಿನ ಅಂಶನೂ ಕೂಡ ಹೇರಳವಾಗಿರೋದ್ರಿಂದ ವೇಟ್ ಲಾಸ್ ಮಾಡಬೇಕು ಅನ್ನುವಂಥವ್ರು ಆಗಾಗ ನೀವು ತೆಗೆದುಕೊಳ್ಳಿ. ಎಷ್ಟು ಹಣ್ಣುಗಳನ್ನು ತೆಗೆದುಕೊಳ್ತೀರಾ ಆ ಹಣ್ಣುಗಳನ್ನು ತೆಗೆದುಕೊಳ್ಳೋದನ್ನು ಸ್ಕಿಪ್ ಮಾಡಿ ಈ ಒಂದು ಮರಸೇಬನ್ನು ತೆಗೆದುಕೊಳ್ಳಿ, ಅಷ್ಟೇ ಇಲ್ಲಿ ಇರುವಂಥದ್ದು. ಅದೇ ರೀತಿ ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಗೆ ಮಾಡೋದಕ್ಕೆ ತುಂಬಾ ಒಳ್ಳೆಯದು. ಅದೇ ರೀತಿ ಮಕ್ಕಳಿಗೆ ಇದನ್ನು ಹಲ್ಲು ಗಟ್ಟಿಯಾಗಲಿಕ್ಕೆ ತುಂಬಾ ಒಳ್ಳೆಯದು. ಈಗಿನ ಮಕ್ಕಳು ನೂಡಲ್ಸು, ಮ್ಯಾಗಿ ಸ್ಮೂತ್ ಸ್ಮೂತನ್ನು ತಿನ್ನುವಂಥದ್ದು. ಅದು ಹಣ್ಣು ಕೊಟ್ಟದಾದರೂ ಕೂಡ ನೀಟಾಗಿ ಕಟ್ ಮಾಡಿ ನಾವು ಪ್ಲೇಟಲ್ಲಿ ಕೊಟ್ಟು ಟಿ ವಿ ಮುಂದೆ ಕೂರಿಸ್ತೇವಲ್ವ ಮಕ್ಕಳಿಗೆ. ನಾವು ಮಕ್ಕಳಿಗೆ ಯಾವುದೇ ಹಣ್ಣುಗಳನ್ನು ಕೊಡುವಾಗ ನೀಟಾಗಿ ತೊಳೆದು, ಕ್ಲೀನಾಗಿ ತೊಳೆದು ಅವರಿಗೆ ಡೈರೆಕ್ಟಾಗಿ ಕಚ್ಚಿ ತಿನ್ನಲಿಕ್ಕೆ ಕೊಡಿ. ಆಗ ಮಕ್ಕಳಿಗೂ ಕೂಡ ಹಲ್ಲು ಕೂಡ ಗಟ್ಟಿಯಾಗ್ತದೆ. ಹಾಗೆಯೇ ನಮ್ಮಲ್ಲಿ ಇರ್ತಕ್ಕಂಥ ದೇಹದಲ್ಲಿ ತುಂಬಾ ವಿಧ ವಿಧವ ಬೇರೆ ಬೇರೆ ಆರೋಗ್ಯ ಸಮಸ್ಯೆ ಇದ್ದಲ್ಲಿ ಕೂಡ ಈ ಮರಸೇಬುವಿನಿಂದ ಸಮಸ್ಯೆಯನ್ನು ತಡೆಗಟ್ಟದಂತೆ ದೂರ ಇಡ್ಬೋದು. ಸೊ ನೋಡಿದ್ರಲ್ಲ, ಎಷ್ಟೊಂದು ಬೆನಿಫಿಟ್ಸ್ ಇದೆ. ನಾವು ಹಣ್ಣಿನ ಅಂಗಡಿಗಳಲ್ಲಿ ಹೋದಾಗ ಸೇಬು ಹಣ್ಣು, ಬಾಳೆಹಣ್ಣು ಅಂಥದ್ದನ್ನೇ ನಾವು ತೆಗೆದುಕೊಳ್ಳುವ ಬದಲು ಒಂದು ಹಣ್ಣನ್ನು ನಾವು ತೆಗೆದುಕೊಳ್ಳುವಾಗ ನೋಡಿದಾಗ ಅದರದ್ದು ಒಂದು ವಿಶೇಷತೆ ತಿಳ್ಕೊಳ್ಳಿ, ಅದರದ್ದು ಒಂದು ಗುಣಗಳು, ಅದರದ್ದು ಒಂದು ಹೆಲ್ತ್ಗೆ, ಆರೋಗ್ಯಕ್ಕೆ ಒಳ್ಳೆಯದಾ ಅಂತ ತಿಳಿದುಕೊಂಡು ಆ ಒಂದು ಹಣ್ಣುಗಳನ್ನು ತೆಗೆದುಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಆಗ ನಮ್ಮ ಆರೋಗ್ಯವನ್ನು ನಾವೇ ಕಾಪಾಡ್ಕೊಳ್ಬೋದು. ಕೆಲವೊಂದು ಹಣ್ಣುಗಳಲ್ಲಿ ನಮ್ಮ ಒಂದು ಆರೋಗ್ಯದ ಸಮಸ್ಯೆಯನ್ನು ಒಂದು ಕಡಿಮೆ ಮಾಡೋದ್ರಲ್ಲಿ ಡೌಟೇ ಇಲ್ಲ ಅಂತಲೇ ಹೇಳ್ಬೋದು. ಸೊ ಇದೇ ಇವತ್ತಿನ ವಿಡಿಯೋ ಆದದ್ದು. ನಿಮ್ಮೆಲ್ರಿಗೂ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೇನೆ. ಯಾಕೆಂದರೆ ಈ ಮರಸೇಬು ತುಂಬ ಜನರಿಗೆ ಗೊತ್ತಿರಲಿಕ್ಕಿಲ್ಲ ಅಥವಾ ನೋಡಿರ್ಬೋದು, ಬಟ್ ಅದರದ್ದು ಒಂದು ಇಷ್ಟು ವಿಶೇಷತೆ, ಅದರದ್ದು ಒಂದು ಗುಣಗಳು, ಆರೋಗ್ಯದ ಗುಣಗಳು ನಿಮಗೆ ಗೊತ್ತಿರಲಿಕ್ಕಿಲ್ಲ ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸಿದ್ದು. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆಯೇ ಇನ್ನು ಮುಂದಿನ ವಿಡಿಯೋಗಳಲ್ಲಿ ಅದೇ ರೀತಿ ಇನ್ನೂ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ವಿಡಿಯೋಗಳನ್ನು ನಿಮ್ಮ ಮುಂದೆ ತೆಗೆದುಕೊಂಡು ಬರಲಿಕ್ಕೆ ಪ್ರಯತ್ನ ಪಡ್ತೀನಿ. ಯಾರಿಗೆಲ್ಲ ಇವತ್ತಿನ ವಿಡಿಯೋ ಇಷ್ಟ ಆಯಿತು, ಮರಸೇಬು ಹಣ್ಣಿನ ಬಗ್ಗೆ, ಆರೋಗ್ಯದ ಬಗ್ಗೆ ಮಾಹಿತಿ ಸಿಕ್ಕಿದ್ದಲ್ಲಿ ದಯವಿಟ್ಟು ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.